ಸ್ನೇಹಿತರೆ, ಇಂದು ಭಾನುವಾರ ಒಂದು ಲೋಟ ನೀರಿನಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ವೃದ್ಧಿಯನ್ನು ನೋಡ್ತೀರಾ, ಒಟ್ಟಾರೆಯಾಗಿ ವೃತ್ತಿ ಜೀವನದಲ್ಲಿ ವಿಪರೀತವಾದಂಥ ಪ್ರಗತಿಯನ್ನು ಸಾಧಿಸ್ತೀರಾ. ಕಣ್ಣು ದೃಷ್ಟಿ, ನರದೃಷ್ಟಿ, ಯಾವುದೇ ರೀತಿಯ ಕೇಡು ಕೆಡುಕುಗಳು ನಿಮ್ಮ ಜೀವನದಲ್ಲಿದ್ದರೂ ಕೂಡ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ನೋಡ್ತೀರಾ, ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಒಟ್ಟಾರೆಯಾಗಿ ದಾಂಪತ್ಯದಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಅದು ಕೂಡ ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಈ ಒಂದು ಪರಿಹಾರ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಒಂದೇ ಒಂದು ಲೋಟದ ನೀರಿನ ಈ ಒಂದು ಪರಿಹಾರದಿಂದ ನಿಮ್ಮ ಸಮಸ್ಯೆಗಳೆಲ್ಲ 100ಕ್ಕೆ 100ರಷ್ಟು ದೂರವಾಗಿ ವಿಪರೀತವಾದಂತಹ ಧನಪ್ರಾಪ್ತಿ ನಿಮ್ಮದಾಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸಾಧ್ಯವಾದಷ್ಟು ಪ್ರತಿ ಭಾನುವಾರ ಮಾಡ್ಕೊಳ್ತಾ ಹೋಗಿ, ಇಲ್ಲಾಂದರೆ ಒಂದು 2 ಭಾನುವಾರಕ್ಕೆ ಒಂದು ಸತಿನಾದರೂ ನೀವು ಈ ಪರಿಹಾರವನ್ನು ಮಾಡ್ಕೊಳ್ತಾನೇ ಇರಬೇಕು ಸ್ನೇಹಿತರೆ. ಒಂದು ಸತಿ ಮಾಡಿ ಬಿಡುವಂಥದ್ದಲ್ಲ. ಯಾಕಂತಂದರೆ ನಾವು ಪ್ರತಿನಿತ್ಯ ಹೊರಗಡೆ ಹೋಗ್ತಾ ಇರ್ತೀವಿ, ಕೆಟ್ಟ ಕಣ್ಣುಗಳ ದೃಷ್ಟಿ ಆಗ್ತಾ ಇರುತ್ತೆ ನಿಮ್ಮ ಕುಟುಂಬದ ಮೇಲೆ, ಅವಾಗವಾಗ ಶಾಪ ಇಡುವವರು ಅಂತ ಇರ್ತಾರೆ, ನಿಮ್ಮ ಏಳಿಗೆ ಸಹಿಸೋದಕ್ಕಾಗದೆ ಮಾಟ ಮಂತ್ರ ಮಾಡುವಂಥವ್ರು ಕೂಡ ಇರ್ತಾರೆ. ಸ್ವಂತ ಕುಟುಂಬದಲ್ಲೇ ಕೆಟ್ಟ ದೃಷ್ಟಿ ಬೀರೋರು ಎಷ್ಟೋ ಜನ ಇರ್ತಾರೆ. ಅಂದರೆ ಸ್ವಂತ ಕುಟುಂಬದಲ್ಲೇ ನಿಮ್ಮ ಏಳಿಗೆ ಸಹಿಸ್ತಾ ಇರಲ್ಲ, ಚೆನ್ನಾಗಿ ಬಂದುಬಿಟ್ರು, ಅಯ್ಯೋ ಅವ್ರು ಹಂಗಾಗ್ಬಿಟ್ರು, ನಾವು ಹಿಂಗಿದ್ದೀವಿ, ಅವ್ರು ಹಾಳಾಗಿ ಹೋಗಬೇಕು, ನಾವು ಅವ್ರಿಗಿಂತ ಚೆನ್ನಾಗಾಗಬೇಕು, ಅವ್ರ ವೃದ್ಧಿ ವ್ಯಾಪಾರ ವ್ಯವಹಾರ ವೃದ್ಧಿ ಆಗಬಾರ್ದು. ಇನ್ನು ಅಕ್ಕಪಕ್ಕ ಏನಾದ್ರು ವ್ಯಾಪಾರ ವ್ಯವಹಾರ ಇತ್ತು ಅಂತಂದರೆ ಅಲ್ಲಿ ಅವರು ಕೂಡ ಅದ್ರ ಮೇಲೆ ದೃಷ್ಟಿ ಹಾಕುವಂಥದ್ದು, ನಿಮ್ಮ ಒಂದು ಏಳಿಗೆ ಸಹಿಸದೇ ಇರುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಭಾನುವಾರ ಸಾಧ್ಯವಾದಷ್ಟು ಈ ಪರಿಹಾರ ಮಾಡ್ಕೊತಾನೆ ಇರಿ. ಯಾಕಂದರೆ ಒಂದು ದಿನ ಇದ್ದಂಗೆ ಒಂದು ದಿನ ಇರೋದಿಲ್ಲ. ಭಾನುವಾರದ ದಿನ ಈ ಥರ ನಾವು ಮಾಡ್ಕೊಳ್ತಾನೇ ಹೋಗೋದ್ರಿಂದ ಯಾವುದೇ ಒಂದು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ ಸ್ನೇಹಿತರೆ. ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗಿ ಹೋಗುತ್ತೆ. ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ತಾ ಹೋಗಬೇಕು ನೀವು ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ, ಖಂಡಿತವಾಗಿ 100% ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ನೀವು ಈ ಒಂದು ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ವ್ಯಾಪಾರ ವಹಿವಾಟುಗಳು ನಿಮಗೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಣ ನಾನಾ ಮೂಲಗಳಿಂದ ಧನಲಾಭ ಆಗುತ್ತೆ. ಸಾಲ ಬಾಧೆ ಏನಾದರೂ ಇತ್ತು ಅಂದರೆ ಸಾಲಗಳು ಕೂಡ ಅತೀ ಶೀಘ್ರದಲ್ಲಿ ತೀರ್ಕೊಳ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ ಸ್ನೇಹಿತರ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ರಹಸ್ಯವಾಗಿ ಮಾಡ್ಕೊಳ್ಳಿ ಅಂತಲೇ ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ರೀತಿ ಹಣ ಖರ್ಚಾಗೋದಿಲ್ಲ ಸ್ನೇಹಿತರೆ. ಮನೆಯಲ್ಲಿರುವಂಥ ಒಂದು 3 ವಸ್ತುಗಳಿಂದ ನೀವು ಮಾಡಿಕೊಡುವಂಥ ಪರಿಹಾರ, ಆಶ್ಚರ್ಯ ಪಡ್ತೀರ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ ಸ್ನೇಹಿತರೆ.
ಊಟ ಎಲ್ಲ ಮುಗಿಸಿ ಇನ್ನೇನು ರಾತ್ರಿ ಮಲಗ್ತಾ ಇದ್ದೀವಿ ಅನ್ನುವಂಥ ಸಂದರ್ಭದಲ್ಲಿ ಮಾಡುವಂಥದ್ದು. ಮನೆಯಲ್ಲಿ ಯಾರು ದೊಡ್ಡವರು ಇರ್ತಾರೆ ಅವರೆಲ್ಲರೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಯಾರೇ ಮಾಡಿಕೊಂಡ್ರು ಕೂಡ ಬೇರೆ ಅವ್ರಿಗೆ ಯಾರಿಗೂ ಗೊತ್ತಾಗ್ದಂಗೆ ಮಾಡ್ಕೊಳ್ಳಿ. ಅಂದರೆ ಈಗ ನೀವು ದೊಡ್ಡವ್ರು ಮಾಡ್ತಾ ಇದ್ದೀರಾ ಮನೆಯಲ್ಲಿ ಅಂದರೆ, ಮಕ್ಕಳಿದ್ರು ಅಂದರೆ ಮಕ್ಳಿಗೆ ಗೊತ್ತಾಯ್ತು ಅಂದರೆ ಏನೋ ಮಾಡ್ತಾ ಇದ್ದಾರಲ್ಲ ಏನಿರ್ಬೋದು ಅನ್ನೋ ಒಂದು ಕುತೂಹಲ ಬರ್ತಾ ಇರುತ್ತೆ. ಇನ್ನು ಮನೆ ಯಜಮಾನ ಯಾರೇ ಮಾಡ್ತಾಯಿದ್ರು ಕೂಡ ಏನು ಮಾಡ್ತಾಯಿದ್ದಾರೆ ಏನು ಅನ್ನೋ ಒಂದು ಕುತೂಹಲ ಬರ್ತಾ ಇರುತ್ತೆ. ಹಂಗಾಗಿ ಅವರಿಗೆಲ್ಲ ನೀವು ಎಕ್ಸ್ಪ್ಲೈನ್ ಮಾಡಬೇಕಾಗಿಲ್ಲ. ನಿಮ್ಮ ಪಾಡ ನೀವು ಈ ಪರಿಹಾರವನ್ನು ಹೇಳ್ದೆ ಮಾಡ್ತಾ ಇರಬೇಕು. ಮಾರನೇ ದಿವಸ ಅದನ್ನು ತೊಗೊಂಡೋಗಿ ಚೆಲ್ತಾ ಇರಬೇಕು ಅಷ್ಟೇ. ಸಿಂಪಲ್ಲು ಸ್ನೇಹಿತರೆ. ಇದನ್ನು ಮಾಡ್ಕೊತಾ ಹೋಗಿ ದಿನದಿಂದ ದಿನಕ್ಕೆ ಧನಲಾಭದ ಜೊತೆಗೆ ಅದೃಷ್ಟ ಕೂಡ ಕೂಡಿ ಬರುತ್ತೆ. ಹಣದ ವೃದ್ಧಿಯಿಂದ ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಣ್ಣು ದೃಷ್ಟಿಗಳು ನಿವಾರಣೆ ಆಗುತ್ತೆ, ಅನಾರೋಗ್ಯ ಸಮಸ್ಯೆ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಅನಾರೋಗ್ಯ ಸಮಸ್ಯೆ ಇತ್ತು ಅಂತಂದರೆ ಇದೇ ಪರಿಹಾರವನ್ನು ಇನ್ನೊಂದು ಬಗೆಯಲ್ಲಿ ಮಾಡ್ಕೊಳ್ಬೇಕು. ಹಣದ ವೃದ್ಧಿಗಾಗಿ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಒಂದು ಪರಿಹಾರ. ಒಟ್ಟಾರೆ ಇದರಲ್ಲಿ ನಾನು ಎರಡು ರೀತಿ ಪರಿಹಾರವನ್ನು ತೋರಿಸ್ಕೊಡ್ತೀನಿ. ಅಂದರೆ ದೀರ್ಘವಾಗಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಯಾವುದೇ ರೀತಿ ಒಂಥರ ಮಾನಸಿಕ ನೆಮ್ಮದಿ ಇಲ್ಲ, ಕಷ್ಟಗಳಾಗ್ತಾ ಇದೆ, ಬರೀ ಆಸ್ಪತ್ರೆಗೇ ದುಡ್ಡು ಖರ್ಚಾಗ್ತದೆ ಅಂದ್ರೂ ಕೂಡ ಒಂದು ಪರಿಹಾರ ಇದೇ ನೀರಿಂದ ಮಾಡ್ಕೊಳ್ಳುವಂಥ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ. ರಾತ್ರಿ ಮಲಗುವಾಗ ಒಂದು ಲೋಟ ನೀರು, ಎಲ್ಲರೂ ಮಲಗಿದ್ದಾರೆ ಇನ್ನೇನು ಒಂದು 11 ಗಂಟೆ 10:30 ಎಲ್ರಿಗೂ ನಿದ್ದೆ ಬಂದ್ಬಿಟ್ಟಿದೆ ಅನ್ನೋವಂಥ ಟೈಮಲ್ಲಿ ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ. ಗಾಜಿನ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ತೆಗೆದುಕೊಳ್ಳಿ. ನೀರನ್ನು ತೆಗೆದುಕೊಂಡು ಅದರಲ್ಲಿ ಏನು ಮಾಡಬೇಕಂದ್ರೆ ಒಂದು ಲೋಟದಷ್ಟು ಒಂದು ಸ್ಪೂನಷ್ಟು ನೀವು ಉಪ್ಪನ್ನು ಹಾಕಬೇಕು. ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಅನಂತರವಾಗಿ ಸ್ನೇಹಿತರೆ ಇದಕ್ಕೆ ಒಂದು 2 ಲವಂಗವನ್ನು ಹಾಕಿ, ಹಾಗೆಯೇ ಅದ್ರ ಜೊತೆಗೆ ಒಂದಿಷ್ಟು ಕಪ್ಪು ಸಾಸಿವೆಯನ್ನು ಹಾಕಿ, ಈ 2 ಪದಾರ್ಥ ಅದ್ರ ಜೊತೆಗೆ ನೀರು, ಒಟ್ಟಾರೆ 3 ಪದಾರ್ಥ ತೆಗೆದುಕೊಳ್ಳಿ ಸ್ನೇಹಿತರೆ. ಇಷ್ಟನ್ನ ತೆಗೆದುಕೊಳ್ಳಿ. ಇದನ್ನು ಏನು ಮಾಡ್ಬೇಕಂತಂದ್ರೆ ಸ್ನೇಹಿತರೆ, ಎಲ್ಲ ಮಲಗಿದ ನಂತರ ನಿಮ್ಮ ಮನೆಯ ಮೂಲೆ ಮೂಲೆಗೂ ಕೂಡ ಈ ಲೋಟವನ್ನು ಎಡಗೈಯಲ್ಲಿ ಇಟ್ಕೊಳ್ಬೇಕು. ಎಡಗೈಯಲ್ಲಿ ಇಟ್ಕೊಂಡು ಮನೆಯ ಮೂಲೆ ಮೂಲೆಗೂ ಓಡಾಡಬೇಕು. ಆಮೇಲೆ ಇನ್ನೊಂದು ವಿಷಯ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ನೀರನ್ನು ಪೂರ್ತಿ ಭರ್ತಿಯಾಗಿ ತೆಗೆದುಕೊಳ್ಬೇಡಿ. ಭರ್ತಿಯಾಗಿ ತೆಗೆದುಕೊಂಡ್ರಿ ಅಂದರೆ ಅದು ಚೆಲ್ಲುವಂಥ ಸಾಧ್ಯತೆ ಇರುತ್ತೆ. ಹಂಗಾಗಿ ಸ್ವಲ್ಪ ಅದು ಕಡಿಮೆನೇ ಇರಬೇಕು, ಆ ರೀತಿ ನೋಡ್ಕೊಳ್ಳಿ. ನೀರು ಚೆಲ್ಲಬಾರ್ದು, ಆ ರೀತಿ ತೆಗೆದುಕೊಂಡು ನಾನು ತಿಳಿಸ್ಕೊಟ್ಟಂಗೆ ಕಲ್ಲುಪ್ಪು ಒಂದು ಸ್ಪೂನಷ್ಟು ಹಾಕ್ಕೊಂಡು ಕರಗಿಸಿ, ಅನಂತರವಾಗಿ ಒಂದೆರಡು ಲವಂಗ, ಒಂದು ಸ್ವಲ್ಪ ಸಾಸಿವೆ ಇಷ್ಟನ್ನು ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಬಿಟ್ಟು ನೀವು ಮನೆಯ ಮೂಲೆ ಮೂಲೆ ಬಾತ್ರೂಮಲ್ಲೂ ಕೂಡ ನೀವು ತೆಗೆದುಕೊಂಡು, ಯಾಕಂದರೆ ಒಂದು ಮನೆಯಲ್ಲಿ ನೆಗೆಟಿವಿಟಿ ಇರೋದು ಸಾಮಾನ್ಯವಾಗಿ ಬಾತ್ರೂಮಲ್ಲೇ ಜಾಸ್ತಿ. ಬಾತ್ರೂಮ್ ಎಷ್ಟು ಸ್ವಚ್ಛವಾಗಿರುತ್ತೋ ಆ ಮನೆ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಬಾತ್ರೂಮಲ್ಲೂ ಕೂಡ ತೆಗೆದುಕೊಂಡು ಹೋಗಿ ಅನಂತರವಾಗಿ ಈ ಒಂದು ನೀರನ್ನು ತೆಗೆದುಕೊಂಡು ಬಂದು ನೀವು ಈಶಾನ್ಯ ಮೂಲೆಯಲ್ಲೇ ಇಡಬೇಕು. ಬೇರೆ ಎಲ್ಲೂ ಇಡಬೇಡಿ. ಈಶಾನ್ಯ ಮೂಲೆ ನಿಮ್ಮ ಮನೆಯಲ್ಲಿ ನೋಡ್ಕೊಳ್ಳಿ ಯಾವ ದಿಕ್ಕು ಈಶಾನ್ಯ ಅಂತ, ಅಲ್ಲಿ ತೆಗೆದುಕೊಂಡು ಬಂದ್ಬಿಟ್ಟು ಈಶಾನ್ಯ ಮೂಲೆಯಲ್ಲಿ ಇಟ್ಬಿಡಿ.
ಇಟ್ಬಿಟ್ಟು ಅನಂತರವಾಗಿ ರಾತ್ರಿ ಮಲ್ಕೊಂಡು ಮರುದಿನ ಬೆಳಗ್ಗೆ ಬೇಗ ಎದ್ದುಬಿಟ್ಟು, ಎಲ್ಲರೂ ಹೇಳೋದಕ್ಕಿಂತ ಮುಂಚೆ ಎದ್ದುಬಿಟ್ಟು ಆ ನೀರನ್ನು ಸೋಮವಾರದ ದಿನ ಬೆಳಗ್ಗೆ ಆ ನೀರನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಡ್ರೈನೇಜಿಗೆ ಚೆಲ್ಲಿ. ಹಸಿರು ಗಿಡಕ್ಕೆಲ್ಲ ಚೆಲ್ಲೋದಕ್ಕೆ ಹೋಗ್ಬೇಡಿ, ಡ್ರೈನೇಜಿಗೆ ಚೆಲ್ಲಿ. ಡ್ರೈನೇಜಿಗೆ ಎಲ್ಲರೂ ಚರಂಡಿ ಇರುತ್ತಲ್ಲ, ಅಲ್ಲಿ ಚೆಲ್ಬಿಟ್ಟು ಈ ರೀತಿ ಮಾಡಿಕೊಂಡು ನೀವು ಕೈಕಾಲು ಎಲ್ಲ ತೊಳ್ಕೊಂಡು ಆ ಲೋಟನೂ ನೀಟಾಗಿ ತೊಳೆದು ಅನಂತರವಾಗಿ ನೀವು ಮನೆ ಒಳಗಡೆ ತೆಗೆದುಕೊಂಡು ಬನ್ನಿ. ಇಷ್ಟೇ ಸಿಂಪಲ್ ಮೆಥಡ್ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಬಂದಿರೋ ಕೇಡು ಕಷ್ಟಗಳು, ದಾರಿದ್ರ್ಯಗಳು, ದುಷ್ಟ ಶಕ್ತಿಗಳೇನಾದರೂ ಇತ್ತು ಎಲ್ಲವನ್ನ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಅಂತಹ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ಈ ಒಂದು ಪರಿಹಾರ. ಹಾಗೆಯೇ ಸ್ನೇಹಿತರೆ, ಇದೇ ರೀತಿ ನಿಮಗೆ ದೀರ್ಘವಾಗಿ ಅನಾರೋಗ್ಯ ಸಮಸ್ಯೆ ಇದೆ, ಕಷ್ಟಗಳಾಗ್ತದೆ ಅಂತಂದರೆ ಒಂದು ಲೋಟ ನೀರನ್ನು ಗಾಜಿನ ಲೋಟದಲ್ಲಿ ತೆಗೆದುಕೊಳ್ಳಿ ಸ್ನೇಹಿತರೆ. ಆ ಗಾಜಿನ ಲೋಟದಲ್ಲಿ ತೆಗೆದುಕೊಂಡ ನೀರಿಗೆ ಸ್ವಲ್ಪ ಅಂದರೆ ಅರಿಶಿಣವನ್ನು ಹಾಕಿ, ಹಾಗೆಯೇ ಸ್ವಲ್ಪ ಒಂದು ಕರ್ಪೂರವನ್ನು ತೆಗೆದುಕೊಂಡು ಒಂದು ಸ್ವಲ್ಪ ಒಂದು 2 ಬಿಲ್ಲೆಯಷ್ಟು ತೆಗೆದುಕೊಂಡು ಅದನ್ನ ಪುಡಿ ಮಾಡಿಬಿಟ್ಟು ಆ ನೀರಲ್ಲಿ ಸೇರಿಸ್ಬಿಡಿ ಸ್ನೇಹಿತರೆ. ರಾತ್ರಿ ಮಲಗೋ ಮುನ್ನ ಯಾರಿಗೆ ಅನಾರೋಗ್ಯ ಸಮಸ್ಯೆ ಇರುತ್ತೆ ಅವರಿಗೆ ಹೇಳ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು, ನನ್ನ ಅನಾರೋಗ್ಯ ಸಮಸ್ಯೆಗಳು ದೂರವಾಗಬೇಕು, ಅಥವಾ ನನ್ನ ಮಗನ ಅನಾರೋಗ್ಯ, ನನ್ನ ಮಗಳ ಅನಾರೋಗ್ಯ, ನಮ್ಮ ತಾಯಿಯ ಅನಾರೋಗ್ಯ, ಈ ರೀತಿ ಹೇಳ್ಕೊಂಡು ಅವ್ರು ಎಲ್ಲಿ ಮಲಗ್ತಾರೆ ಮಂಚ ಅದ್ರ ಕೆಳಗಡೆ ಇಟ್ಕೊಳ್ಳಿ. ಮಂಚದ ಮೇಲೆ ಮಲಗಲಿಲ್ಲ, ಕೆಳಗಡೆ ಮಲ್ಕೋತಾರೆ ಅಂದರೆ ತಲೆಯಿಂದ ಸ್ವಲ್ಪ ದೂರಕ್ಕೆ ಇಟ್ಕೊಳ್ಳಿ, ಕೈ ತಾಗಿ ಅದು ಬೀಳಬಾರ್ದು, ಆ ರೀತಿಯಾಗಿ ನೋಡಿಕೊಂಡು ಇಟ್ಬಿಟ್ಟು ಮಲ್ಕೊಳ್ಳಿ. ಮರುದಿನ ಬೆಳಗ್ಗೆ ಈ ಒಂದು ಲೋಟದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಯಾವುದಾದ್ರೂ ಚರಂಡಿಯಲ್ಲೋ ಅಥವಾ ಸ್ವಲ್ಪ ದೂರದಲ್ಲಿ ಚೆಲ್ಬಿಡಿ ಅಷ್ಟೇ, ಸಿಂಪಲ್ಲು. ಇದನ್ನು ಪ್ರತಿ ಭಾನುವಾರ ಕೂಡ ಮಾಡ್ಕೊಳ್ಬೋದು. ಖಂಡಿತ ಸ್ನೇಹಿತರೆ, ನಿಮ್ಮ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯುತವಂಥ ಜೀವನ ಆಗುತ್ತೆ, ದಿನದಿಂದ ದಿನಕ್ಕೆ ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಬಡತನ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಹಣ ಒಲಿದು ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಕ್ಕೆ ಜೀವನವನ್ನು ಬದಲಾವಣೆ ಮಾಡುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.